ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೊಂಬಾಳೆ ಕ್ರಿಯೇಷನ್ ಮೋಹನ್ ಕುಮಾರ್. ಬಂಧುಗಳೇ, ಗಣಕೆ ಸೊಪ್ಪಿನಲ್ಲಿ ಎರಡು ವಿಧದ ಹಣ್ಣುಗಳಿವೆ. ಒಂದು ಕೆಂಪು ಮತ್ತು ಕಪ್ಪು ಹಣ್ಣಿನ ಗಿಡಗಳಿವೆ. ಈ ಗಿಡವು ಅತ್ಯಮೂಲ್ಯವಾದದ್ದು ಔಷಧೀಯ ಸಸ್ಯವಾಗಿದೆ. ಗಾಣಿಕೆ ಗಿಡ ಭಾರತದಾದ್ಯಂತ ನೋಡಲು ಸಿಗುವ ಈ ಸಸ್ಯ ಸಾಮಾನ್ಯವಾಗಿ ಉಷ್ಣವಲಯದ ಎಲ್ಲ ವಲಯಗಳಲ್ಲೂ ಸಹ ನೋಡಬಹುದಾಗಿದೆ. ಈ ಸಸ್ಯವು ಸ್ವಾಭಾವಿಕವಾಗಿ ಬೆಳೆಯಬಲ್ಲದು. ಹಳ್ಳಿಗಳಲ್ಲಿ ಹೊಲ, ಗದ್ದೆ, ತೋಟ ಮುಂತಾದ ಕಡೆಗಳಲ್ಲಿ ಸಮೃದ್ಧವಾಗಿ ಬೆಳೆದಿರುವುದನ್ನು ನಾವು ಕಾಣಬಹುದು. ಇದನ್ನು ಸೋಲನಂ, ನಿರುಗಂ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಕನ್ನಡದಲ್ಲಿ ಕಾಶಿ ಸೊಪ್ಪು, ಕಾಕಮಾಚಿ, ಕಾಕಮಟ್ಟಲು, ಗಣಿಕೆ ಗಿಡ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಈ ಗಿಡವನ್ನು ಔಷಧಿಯಾಗಿ ಉಪಯೋಗಿಸುತ್ತಾರೆ. ಇದರಲ್ಲಿ ಎರಡು ಮೂರು ವಿಧದ ತಳಿಯ ಗಿಡಗಳು ಕಾಣಸಿಗುತ್ತವೆ. ಹಣ್ಣುಗಳು ಕೆಂಪು ಮತ್ತು ಕಪ್ಪು ಬಣ್ಣದಿಂದ ಕೂಡಿದ್ದು, ಕೆಂಪು ಹಣ್ಣು ಬಿಡುವ ಸಸ್ಯ ಔಷಧಿಯಾಗಿ ಬಳಕೆಯಾಗಿದೆ. ಇದರ ಎಲೆಯನ್ನು ಬೇಯಿಸಿ ಕುಡಿದರೆ ಮಂಡಿ ನೋವು ವಾಸಿಯಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಮಲಬದ್ಧತೆ, ಕಫ, ಕೆಮ್ಮುಗಳಿಗೆ ಉತ್ತಮ ಔಷಧಿಯಾಗಿದೆ. ಗಾಣಿಕೆ ಗಿಡ ಸೊಪ್ಪಿನಿಂದ ಸಾಂಬಾರ್ ಮಾಡುತ್ತಾರೆ. ಈ ಗಿಡ ಚಿಕ್ಕದಾಗಿ ಪೊದೆಗಳಲ್ಲಿ ಬೆಳೆಯುತ್ತದೆ. ಇದರ ಹಣ್ಣು ಬಹಳ ಸಿಹಿಯಾಗಿರುತ್ತದೆ. ಗಣಿಕೆ ಸೊಪ್ಪಿನ ಪಲ್ಯ ಮಾಡುತ್ತಾರೆ. ಜ್ವರಕ್ಕೆ ಇದನ್ನು ಬಳಸುತ್ತಾರೆ. ಅಜೀರ್ಣ, ತೂಕ ಕಡಿಮೆ ಮಾಡಲು ಇದರ ಸೊಪ್ಪನ್ನು ಬಳಸುತ್ತಾರೆ. ಈ ಸೊಪ್ಪು ಅಮೃತಕ್ಕೆ ಸಮಾನ ಎಂದು ಹೇಳುತ್ತಾರೆ. ಚರ್ಮ ರೋಗಕ್ಕೆ ಸಹ ಇದರ ಸೊಪ್ಪನ್ನು ಬಳಸುತ್ತಾರೆ. ವರ್ಷದ ಎಲ್ಲ ಕಾಲದಲ್ಲೂ ಸಹ ಸೊಪ್ಪು ಕಾಣಸಿಗುತ್ತದೆ. ಬಂಧುಗಳೇ, ಒಂದು ಗೊಂಚಲಿನಲ್ಲಿ ಸುಮಾರು ಐದರಿಂದ ಆರು ಕಾಯಿಗಳು ಬಿಡುತ್ತವೆ. ಈ ಹಣ್ಣನ್ನು ನಾನು ಸಣ್ಣವನಿದ್ದಾಗ ಸಾಕಷ್ಟು ಬಾರಿ ತಿಂದಿದ್ದೇನೆ. ಸಾಕಷ್ಟು ಕ್ಯಾಲ್ಶಿಯಂ ಗುಣಗಳನ್ನು ಈ ಸಸ್ಯ ಹೊಂದಿರುತ್ತದೆ. ಇದರಿಂದ ಚಟ್ನಿ, ಪಲ್ಯ, ಸಾಂಬಾರ್ ಮಾಡುತ್ತಾರೆ. ಮೈಯಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಆಗಿದ್ದಲ್ಲಿ ಇದರ ಸೊಪ್ಪನ್ನು ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸಿ ಮೈಗೆ ಹಚ್ಚಿದರೆ ಗುಳ್ಳೆಗಳು ವಾಸಿಯಾಗುತ್ತವೆ. ಅಂದಹಾಗೆ ಈ ಸಸ್ಯವು ಮಲೆನಾಡು ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣಸಿಗುತ್ತದೆ. ಇದರ ಎಲೆಯು ಸಾಂಬಾರ್ ಆರೋಗ್ಯಕ್ಕೆ ಉತ್ತಮವಾಗಿರ್ತದೆ. ಬಂಧುಗಳೇ, ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸಸ್ಯಗಳನ್ನು ನಾನು ಆರೋಗ್ಯಕರವಾದ ಗಿಡಗಳನ್ನು ಪರಿಚಯಿಸ್ತಾ ಹೋಗ್ತಾಯಿನಿ. ಅದಕ್ಕೆ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರ ದಯಮಾಡಿ ಈ ನನ್ನ ಚಾನಲ್ ಹೊಂಬಾಳೆ ಕ್ರಿಯೇಷನ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಧನ್ಯವಾದಗಳು.